ನಮಸ್ಕಾರ ನನ್ನ ಎಲ್ಲ ರೈತ ಮಿತ್ರರಿಗೆ ಹಾಗೂ ರೈತ ಬಾಂಧವರಿಗೆ ಖಿಲ್ಲಾರ್ ಪ್ರೇಮಿ ಕರ್ನಾಟಕ ಚಾನಲ್ ವತಿಯಿಂದ ವಿನೋದ್ ನಾಯಕ್ ಮಾತನಾಡುವುದು. ಇವತ್ತಿನ ಚಿತ್ರೀಕರಣದಲ್ಲಿ ನೋಡುವಂತಹ ಖಿಲಾರಿ ಬೀಜದ ಹೋರಿ, ತಿಕ್ಕೊಂಡಿ ಗ್ರಾಮ, ತಾಲೂಕು ಜತ್, ಜಿಲ್ಲಾ ಸಾಂಗ್ಲಿ. ಜತ್ ಜಾತ್ರೆಯಲ್ಲಿ ಕಂಡು ಬಂದಂತಹ ಖಿಲಾರಿ ಬೀಜದ ಹೋರಿ. ಆ ಹೋರಿಯ ಮಾಲಕರ ಹೆಸರು ಶ್ರೀಶೈಲ್ ದಳವಾಯಿ, ಊರು ತಿಕ್ಕೊಂಡಿ. ಈ ಹೋರಿಯು 6 ಹಲ್ಲಿನ ಖಿಲಾರಿ ಬೀಜದ ಹೋರಿಯಾಗಿರುತ್ತದೆ ಹಾಗೂ ಅತ್ಯಂತ ಸುಂದರವಾದಂತಹ ಕೂಸಾ ಖಿಲಾರಿ ಹೋರಿ, ರಾಜ ಎತ್ತಿನ ಮೊಮ್ಮಗ ಎಂದು ಹೇಳಬಹುದು. ಎಲ್ಲರಿಗೆ ನಮ್ಮ ನಾಡಾದಂತಹ ಪ್ರಚಾರವಾದಂತಹ ಖಿಲಾರಿ ಬೀಜದ ಹೋರಿ ರಾಜ ಎತ್ತು. ಈ ರಾಜ ಎತ್ತಿನ ಮಾಲಕರಾದಂತಹ ಸಣ್ಣ ರಾಜ, ಮರಿ ಮರಿ ಮೊಮ್ಮಗ ರಾಜ, ಮಗನ ಮಗ ಎಂದು ಹೇಳಬಹುದು. ಹಾಗೂ ಈ ಖಿಲಾರಿ ಬೀಜದ ಹೋರಿ ತುಂಬ ಅತ್ಯಂತ ಸುಂದರವಾದಂತಹ ಖಿಲಾರಿ ಬೀಜದ ಹೋರಿ ಎಂದು ಹೇಳಬಹುದು. ಹಾಗಾಗಿ ಅತ್ಯಂತ ಆಕರ್ಷಕ ಖಿಲಾರಿ ಬೀಜದ ಹೋರಿ. ಈ ಹೋರಿಗೆ ಆಕಳು ತುಂಬಲು ತುಂಬ ದೂರ ದೂರದಿಂದ ಬಂದಿವೆ ಎಂದು ಹೇಳಿದ್ದಾರೆ ಮಾಲಕರು. ಹಾಗೆ ಅತಿ ಹೆಚ್ಚಿನ ಮಾಹಿತಿಗಾಗಿ ಅವರ ಮೊಬೈಲ್ ಸಂಖ್ಯೆಯನ್ನು ಕೆಳಗಡೆ ಕೊಟ್ಟಿರ್ತೇವೆ. ಆ ಮೊಬೈಲ್ ನಂಬರ್ಗೆ ಕರೆ ಮಾಡಿ ನೀವು ಅತಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ. ಧನ್ಯವಾದಗಳು. ಖಿಲಾರ್ ಪ್ರೇಮಿ ಕರ್ನಾಟಕ.